ಈ ವರ್ಷ ಅಂತೂ ದೇವರ ಅನುಗ್ರಹದಿಂದ ಎಲ್ಲ ಕೆರೆಗಳು ನೀರು ತುಂಬಿದೆ. ಅದು ಪೂರಕವಾಗಿ ಏತ ನೀರಾವರಿಯಿಂದ ಎಲ್ಲ ಕೆರೆಗಳಿಗೆ ನೀರು ತುಂಬಿಸಿ ಮೀನುಗಾರರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇವತ್ತೇ ಯಾವುದೇ ರೀತಿಯಲ್ಲಿ ಒಳನಾಡು ಇರ್ಬೋದು, ಕರಾವಳಿ ಮೀನುಗಾರಿಕೆ ಇರ್ಬೋದು, ಎಲ್ಲೂ ವ್ಯತ್ಯಾಸ ಇಲ್ಲ. ಎಲ್ಲರಿಗೂ ಸಮಾನವಾಗಿ ಅವರಿಗೆ ಪೂರಕವಾದಂಥ ಪರಿಕರಗಳಿರ್ಬೋದು, ಅವರಿಗೆ ಬೇಕಾದಂಥ ಬಲೆ ಇರ್ಬೋದು, ಅಥವಾ ಬೋಟ್ನವರಿಗೆ ಪೂರಕವಾದಂಥದ್ದು ಇರ್ಬೋದು, ಎಲ್ಲ ರೀತಿಯ ಸಹಾಯ ಸಹಕಾರ ನಮ್ಮ ಸರ್ಕಾರ ಮಾಡ್ತಾ ಇದೆ. ಯಾವುದೇ ರೀತಿಯಲ್ಲಿ ಮೀನುಗಾರರಿಗೆ ತೊಂದರೆ ಆಯಿತು ಅಥವಾ ಮೀನುಗಾರರಿಗೆ ಏನಾದರೂ ಅಕಸ್ಮಾತ್ ಮರಣ ಹೊಂದ್ರು ಅಂದ್ರೆ ಆಗಬಾರ್ದು, ಆಗ್ಬಿಡ್ತದೆ. ಅದು ಈ ವರ್ಷ ಬಹಳ ಜಾಸ್ತಿ ಆಗಿದೆ. ನಲವತ್ತೈದು ಜನ ಈ ರಾಜ್ಯದಲ್ಲಿ ಮೀನು ಹಿಡಲಿಕ್ಕೆ ಹೋದಾಗ ಮೃತಪಟ್ಟಿದ್ದಾರೆ. ಅವರಿಗೆ ಮೊದಲೇ ಆರು ಲಕ್ಷ ಇತ್ತು, ಅದು ಕೊಡದೆ ನಾಲ್ಕೈದು ವರ್ಷದಿಂದ ಒಂಬತ್ತು ಕೋಟಿ ಬ್ಯಾಲೆನ್ಸ್ ಇತ್ತು. ಅದು ಎಲ್ಲವನ್ನ ಕೊಟ್ಟು ನಾವು ಹತ್ತು ಲಕ್ಷವನ್ನ ಏರಿಸಿ ಪ್ರತಿ ಒಬ್ಬರ ಕುಟುಂಬಕ್ಕೆ ಹತ್ತು ಲಕ್ಷವನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಪರ್ಮನೆಂಟ್ ಆಗಿ ಮೀನುಗಾರಿಕೆಗೆ ಹೋದಾಗ ಏನಾದರೂ ವ್ಯತ್ಯಾಸ ಆಗಿ ಅವರು ಕೈಯೋ ಅಥವಾ ಕಾಲು ಅಥವಾ ಮೀನು ಹಿಡಿಲಿಕ್ಕೆ ಅಸಾಧ್ಯ ಆಯಿತು ಅಂತ ಆದ್ರೆ ಅವರ ಅವರಿಗೆ ನಾವು ಪೂರ್ತಿ ಮೆಡಿಕಲ್ ಬಿಲ್ಲನ್ನ ಕೊಟ್ಟು ಮತ್ತೆ ಮೂರು ಲಕ್ಷ ರೂಪಾಯಿ ಅವರಿಗೆ ಕೊಡುವಂತ, ಯಾವುದೇ ಕಾರಣಕ್ಕೆ ಅವರು ಮತ್ತೆ ಮೀನು ಹಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದೇಳಿ ಅವರಿಗೆ ಅವರ ಕುಟುಂಬಕ್ಕೆ ಮೂರು ಲಕ್ಷ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇವೆ. ಮೀನುಗಾರರ ಪರವಾಗಿ, ಮೀನುಗಾರರಿಗೋಸ್ಕರ, ಮೀನುಗಾರಿಕೆಗೆ ಪೂರಕವಾದಂಥ ಸರ್ಕಾರ ನಮ್ಮ ಸರ್ಕಾರ. ಯಾರೇ ಯಾವುದೇ ಸಂದರ್ಭದಲ್ಲಿ ಏನು ಮಾಡಿದ್ರೆ ಸರಿ ಆಗ್ತದೆ ಅಂದೇಳಿ ಹೇಳಿದ ತಕ್ಷಣ ಅದನ್ನ ತಗೊಂಡೋಗಿ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮೀನುಗಾರರಿಗೆ ಮುಡಿಸುವಂತ ಪ್ರತಿ ಒಂದು ಕೆಲಸವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಈಗ ಮುಂದೆ ಹೋಗಿ ಮೀನುಗಾರರಿಗೆ ಯಾವುದೇ ಕಾರಣಕ್ಕೆ ಜಮೀನು ಇರೋದಿಲ್ಲ. ಅವರು ಮೂಲತಃವಾಗಿ ಅಲ್ಲಿ ಹೊಳೆ ದಂಡೆನೋ ಅಥವಾ ಸಮುದ್ರ ದಂಡೆಲೋ ಮನೆ ಕಟ್ಕೊಂಡು ಬಹಳ ವರ್ಷದಿಂದ ಇದ್ದವರು ಇದ್ದಾರೆ. ಆ ಮನೆ ಬಿದ್ದೋಗೋ ಪರಿಸ್ಥಿತಿ ಇದೆ, ಮತ್ತೆ ಕಟ್ಟಲಿಕ್ಕೆ ಅಸಹಾಯಕರಾಗಿದ್ದಾರೆ ಅಂತ ಆದ್ರೆ ಅವರಿಗೂ ಮನೆ ಕೊಡುವಂತ ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ನಮ್ಮ ಉದ್ದೇಶ ಇಷ್ಟೇ, ಮೀನುಗಾರರು ಸ್ವಾವಲಂಬಿ ಆಗಿರ್ಬೇಕು, ಅವರ ಮಕ್ಕಳು ಶಿಕ್ಷಣವಂತರಾಗ್ಬೇಕು ಅನ್ನುವಂಥ ಉದ್ದೇಶದಿಂದ ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನು ನಾವು ಈಗಾಗಲೇ ಸರ್ಕಾರದಿಂದ ಜಾರಿಗೆ ತರಲಾಗಿದೆ.
ಮೊದಲೇ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಿದ್ರು. ಜೂನ್ ಮತ್ತೆ ಜುಲೈ ಮೀನು ಹಿಡಿಲಿಕ್ಕೆ ಹೋಗದೆ ಇದ್ದಾಗ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಿದ್ರು. ಈಗ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟು ಮೂರು ಸಾವಿರ ಕೊಡ್ತಾ ಇದ್ದೇವೆ. ಆರು ಸಾವಿರ ರೂಪಾಯಿ ಮೀನುಗಾರಿಕೆ ನಿಷೇಧದ ಅವಧಿಯಲ್ಲೂ ಅವರು ಅವರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮೀನುಗಾರಿಕೆಗೆ ಮೀನುಗಾರರಿಗೆ ಮುಡಿಸುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ನಾವು ಆಗಾಗ ಸಂಘ ಸಂಸ್ಥೆಗಳನ್ನ ಕರೆದು, ಮೀನುಗಾರರ ಮುಖಂಡರನ್ನ ಕರೆದು ಅವರಿಗೆ ಪೂರಕವಾದಂಥ ಏನು ಮಾಡಿದ್ರೆ, ಮೀನುಗಾರಿಕೆಗೆ ಪೂರಕವಾದಂಥದ್ದು ಏನು ಮಾಡಿದ್ರೆ ಸರಿ ಅನ್ನುವಂಥದ್ದನ್ನ ಕಂಡುಕೊಂಡು ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಬೋಟ್ ಜಾಸ್ತಿ ಆದ ಹಾಗೆ ಅವರಿಗೆ ಬಂದರುಗಳು ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ಮಂಗಳೂರಲ್ಲಿ ಇರ್ಬೋದು, ಎರಡನೇ ಹಂತ ಮೂರನೇ ಹಂತದ ಕಾಮಗಾರಿ ಈಗಾಗಲೇ ಚಾಲನೆ ಕೊಟ್ಟಿದ್ದೇವೆ. ಮಲ್ಪೆಯಲ್ಲಿ ನಾವು ಡಾಕನ್ನು ವಿಸ್ತರಣೆ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಗಂಗೊಳ್ಳಿಯಲ್ಲಿ ಡಾಕನ್ನು ವಿಸ್ತರಣೆ ಮಾಡ್ತಾ ಇದ್ದೇವೆ. ಅಂದ್ರೆ ಕಾಲ ಕಾಲಕ್ಕೆ ಬೋಟ್ಗಳು ಜಾಸ್ತಿ ಆಗ್ತದೆ. ಜಾಸ್ತಿ ಆದಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿ ಕೊರತೆ ಆಗಬಾರ್ದು, ಇಲಾಖೆಯಿಂದ ಸಂಪೂರ್ಣವಾದಂಥ ಅವರಿಗೆ ಸಹಾಯ ಸಹಕಾರ ಮಾಡಬೇಕು, ಮೀನುಗಾರರಿಗೆ ಅನುಕೂಲ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈಗಾಗಲೇ ಅದು ತೀರ್ಮಾನವನ್ನ ತಗೊಂಡಿದ್ದೇವೆ. ಅದರ ಜೊತೆಯಲ್ಲಿ ನಲವತ್ ನಲವತ್ತೈದು ಜನ ಮೃತಪಟ್ಟರು. ಹಾಗಾಗಿ ಅದನ್ನ ಮನಗಂಡಂತ ಸರ್ಕಾರ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ, ಎಲ್ಲರಿಗೂ ಲೈಫ್ ಜಾಕೆಟ್ ಅನ್ನ ಕೊಡಬೇಕು, ಅವರ ಜೀವನ ಯಾವುದೇ ರೀತಿಯಲ್ಲಿ ಸುಖಮಯವಾಗಿರಬೇಕು, ಯಾವುದೇ ರೀತಿಯಲ್ಲಿ ಸಾವನ್ನ ನೋಡಬಾರ್ದು. ನಾವು ನಮ್ಮ ಸರ್ಕಾರದಿಂದ ಅವರಿಗೆಲ್ಲ ರೀತಿಯ ಸಹಾಯ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರ ಆಗುವ ಹಾಗೆ ಮಾಡ್ತಾ ಇದ್ದೇವೆ. ಹಾಗಾಗಿ ಮೀನುಗಾರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಸರ್ಕಾರ, ನಮ್ಮ ಮುಖ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ನಿಮ್ಮ ಪರವಾಗಿದೆ. ಮೀನುಗಾರರಿಗೆ ಯಾವುದೇ ರೀತಿಯಲ್ಲಿ ಸಂಕಷ್ಟ ಬರದೇ ಇದ್ದ ಹಾಗೆ ನೋಡ್ಕೊಳ್ಳುವಂತ ಎಲ್ಲ ಜವಾಬ್ದಾರಿ ನಮ್ಮ ಸರ್ಕಾರದ ಮೇಲಿದೆ ಅಂದೇಳಿ ನಾನು ಬಹಳ ಸಂತೋಷದಿಂದ ನಿಮಗೆ ಆಶ್ವಾಸನೆಯನ್ನ ಕೊಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಮೀನುಗಾರಿಕೆ ಬೋಟು ಹೊಸ ಕಟ್ಟಡಕ್ಕೆ ಹೊಸ ಬೋಟ್ ಕಟ್ಟಬೇಕು ಅಂದ್ರೆ ಫಿಸಿಬಿಲಿಟಿ ಅಂದ್ರೆ ಕಟ್ಟಡದ ಪರ್ಮಿಷನ್ ಕೊಡೋದಿಲ್ಲ ಆಗಿದ್ರು. ಮೊದಲೇ ಡೀಸೆಲೇ ಸಿಗೋದಿಲ್ಲ, ನೀವು ಹೊಸ ಬೋಟಿಗೆ ಪರ್ಮಿಷನ್ ಕೊಡ್ತೀರಿ ಅಂದೇಳಿ ಬಹಳ ಕೂಗಿತ್ತು. ಅದನ್ನ ನಿವಾರಣೆ ಮಾಡಿ ಡೀಸೆಲ್ಲು ಜಾಸ್ತಿ ಕೊಟ್ಟು ಹೊಸ ಬೋಟನ್ನ ಕಟ್ಟುವವರಿಗೆ ಪರ್ಮಿಷನ್ ಅನ್ನು ಕೊಡುವಂತ ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಮಾಡಿದೆ. ಮತ್ತೆ ಇದಕ್ಕೂ ಮುಂದೆ ಹೋಗಿ ಮುಂದೆ ಮುಂದಿನ ದಿನದಲ್ಲಿ ಏನಾದರೂ ಒಳ್ಳೆಯ ಕೆಲಸ ಆಗಬೇಕು, ಮೀನುಗಾರರಿಗೆ ಅನುಕೂಲ ಆಗ್ತದಂತಾದ್ರೆ ಅದು ಕರಾವಳಿ ಇರ್ಬೋದು, ಒಳನಾಡು ಇರ್ಬೋದು, ಎಲ್ಲ ಮೀನುಗಾರರು ನಮ್ಮ ಮೀನುಗಾರರು, ನಮ್ಮ ರಾಜ್ಯದ ಮೀನುಗಾರರು. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾವುದೇ ಸಂದರ್ಭದಲ್ಲಿ ಏನೇ ಒಳ್ಳೆ ಕೆಲಸ ಆಗಬೇಕು ಅಂತ ಆದ್ರೆ ಅದಕ್ಕೆ ಪೂರಕವಾದಂಥ ಎಲ್ಲ ರೀತಿಯ ವ್ಯವಸ್ಥೆಯನ್ನ ನಾವು ಮಾಡ್ತೇವೆ, ನಿಮ್ಮ ಜೊತೆ ಇದ್ದೇವೆ. ಇವತ್ತೇ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನ ನಾವು ಆಚರಿಸೋದು ಬರೀ ಮೀನುಗಾರರಿಗೋಸ್ಕರ, ಮೀನು ತಿನ್ನುವವರಿಗೋಸ್ಕರ.